ನಮಸ್ಕಾರ, ಇದು ನಿಮ್ಮ G B H sixty three updates channel. ಬೆಂಗಳೂರಿನ ಮೆಜೆಸ್ಟಿಕ್ನಲ್ಲಿರುವ ಸತ್ಯನಾರಾಯಣ ದೇವಸ್ಥಾನದಲ್ಲಿ ಇಂದು ರಾಜ್ಯ ಅನುದಾನಿತ ನೌಕರರ ಪಿಂಚಣಿ ವಂಚಿತ ನೌಕರರ ನ್ಯಾಯವಾದಿ ರೂಪಾ ಅಧ್ಯಕ್ಷ ಲೋಕೇಶ್ ತಾಳಿಕಟ್ಟಿ, ಪಿಂಚಣಿ ವಂಚಿತ ನೌಕರರ ಸಂಘದ ರಾಜ್ಯಾಧ್ಯಕ್ಷ ಜಿ ಹನುಮಂತಪ್ಪ, ಗೌರವ ಅಧ್ಯಕ್ಷ ಬುಕ್ಕಾಂಬುದಿ ನಾಗರಾಜಪ್ಪ ಮೊದಲಾದವರ ನೇತೃತ್ವದಲ್ಲಿ ಎರಡು ಸಾವಿರದ ಆರರ ಪೂರ್ವದಲ್ಲಿ ನೇಮಕವಾಗಿ ಪಿಂಚಣಿ ಇಲ್ಲದೆ ನಿವೃತ್ತರಾದ ನೌಕರರಿಗೆ ನ್ಯಾಯಾಲಯದಿಂದ ಪಿಂಚಣಿ ಪಡೆಯುವ ನಿರ್ಧಾರ ಕೈಗೊಂಡ ಬಗ್ಗೆ ವರದಿ. ವರದಿ ಜಿ ಬಿ ಹಾವೇರಿ, ನಿರೂಪಣೆ ಚನ್ನಬಸಪ್ಪ ಬಿ. ಇದು ನಿಮ್ಮ G B H sixty three updates channel. Please subscribe, share ಮಾಡಿದ ಧನ್ಯವಾದ.
ಅಧ್ಯಕ್ಷರಾಗಿರುವಂತಹ ಲೋಕೇಶ್ ತಾಳಿಕಟ್ಟೆ ಹಾಗೂ ಪಿಂಚಣಿ ನೌಕರರ ಸಂಘದ ಅಧ್ಯಕ್ಷರು ಮತ್ತೆ ಗೌರವ ಅಧ್ಯಕ್ಷರಾಗಿರುವಂತಹ ಹನುಮಂತಪ್ಪ ಮತ್ತೆ ನಾಗರಾಜ್ ಅವರು ಇದ್ದಾರೆ. ಬನ್ನಿ ಕೇಳೋಣ. ಸರ್, ಈಗ ಮೊದಲನೇದಾಗಿ ಈಗ ನೀವು ಇವ್ರ ಪರವಾಗಿ ಇವತ್ತು ನಿರ್ಣಯನ ಕೈಗೊಂಡು ಕೋರ್ಟ್ ಮೊರೆ ಹೋಗೋದಕ್ಕೆ ಇದು ಮಾಡಿದ್ದೀರಿ. ಸಾಕಷ್ಟು ಪ್ರತಿಭಟನೆಗಳು ಫ್ರೀಡಂ ಪಾರ್ಕ್ನಲ್ಲಿ ಕಾಲ್ಪನಿಕ ವೇತನ ಆಗ್ರಹಿಸಿ ಪ್ರತಿಭಟನೆಗಳು ಕೂಡ ಮಾಡಿದ್ದಾರೆ. ಅಂದ್ರೆ ಸರ್ಕಾರ ಹಿಂದೇಟ್ ಹಾಕುವಂಥದ್ದು, ಇವರ ಕಾಲ್ಪನಿಕ ವೇತನಕ್ಕೆ ಜಾರಿಗೊಳಿಸುವಂತೆ ಹಿಂದೇಟ್ ಹಾಕ್ತಾ ಇರುವಂಥದ್ದು. ಇದೀಗ ಅಂತಿಮವಾಗಿ ಕೋರ್ಟ್ ಮೊರೆ ಹೋಗೋದಕ್ಕೆ ಎಲ್ಲರೂ ಕೂಡ ನಿರ್ಣಯನ ತೆಗೆದುಕೊಂಡಿರುವಂಥದ್ದು. ಎಷ್ಟು ವರ್ಷಗಳಿಂದ ಇವರ ವೇತನವನ್ನ ಬಾಕಿ ಉಳಿಸ್ಕೊಂಡಿರುವಂಥದ್ದು?
ಸಾವಿರದ ಒಂಬೈನೂರ ಎಂಬತ್ತಾರರಿಂದ ಸಾಕಷ್ಟು ಹೋರಾಟಗಳನ್ನ ಈ ಒಂದು ಸಂಘಟನೆ, ಪಿಂಚಣಿ ವಂಚಿತ ನೌಕರರ ಸಂಘಟನೆ ಮತ್ತೆ ಕಾಲ್ಪನಿಕ ವೇತನವನ್ನ ಬಯಸಿ ಸೊ ಸಾವಿರ ಸಾವಿರಾರು ನೌಕರರು ಸೇರ್ಕೊಂಡು ಒಂದು ದೊಡ್ಡ ಮಟ್ಟದ ಹೋರಾಟಗಳನ್ನ ಮಾಡಿದ್ದಾರೆ ಎಂಬತ್ತಾರರಿಂದ ಇಲ್ಲಿಯವರೆಗೂ. ಸೊ ಇವತ್ತಿನವರೆಗೂ ಸರ್ಕಾರ ನ್ಯಾಯವನ್ನು ಕೊಡುವಂತಹ ಮನಸ್ಸನ್ನ ಮಾಡ್ತಾ ಇಲ್ಲ. ಸೊ ಅದ್ರ ಜೊತೆಗೆ ಅವರ ಸಂಘಟನೆಯ ಮುಖಂಡರು ಸಹಿತ ಹೈಕೋರ್ಟು ಮತ್ತೆ ಸುಪ್ರೀಂ ಕೋರ್ಟ್ವರೆಗೂ ಕೂಡ ಈ ಕೇಸುಗಳನ್ನು ತಗೊಂಡೋಗಿದ್ದಾರೆ. ಸುಪ್ರೀಂ ಕೋರ್ಟಲ್ಲಿ ಇವ್ರ ಪರವಾದ ತೀರ್ಪು ಬಂದರೂ ಕೂಡ ರಾಜ್ಯ ಸರ್ಕಾರ ಸೊ ಸುಗ್ರೀವಾಜ್ಞೆ ಅಥವಾ ಇನ್ನೊಂದು ನೋಟಿಫಿಕೇಶನ್ ಈ ರೀತಿಯ ಒಂದಿಷ್ಟು ಮೋಸಗಳನ್ನ ಮಾಡ್ತಾ ವಂಚನೆಯನ್ನ ಮಾಡ್ತಾ ಇದೆ. ಸೊ ಇದಕ್ಕೆ ಬಲಿಯಾಗ್ತಾ ಇರೋರು ಸಾವಿರಾರು ಜನ ಶಿಕ್ಷಕರು ಇದರಲ್ಲಿ ಸೇರ್ಕೊಂಡಿದ್ದಾರೆ. ಅವರಿಗೆ ಆ ಸುಮಾರು ಹತ್ತು ಹದಿನೈದು ವರ್ಷಗಳ ಕಾಲ ಕಾಲ್ಪನಿಕ ವೇತನವನ್ನು ನೀಡಿಲ್ಲ, ಮತ್ತೆ ಆ ಸರ್ವಿಸನ್ನ ಕನ್ಸಿಡರ್ ಮಾಡಿಲ್ಲ. ಅದ್ರ ಜೊತೆಗೆ ಈಗ ಪಿಂಚಣಿನೂ ಕೂಡ ಅವ್ರಿಗೆ ವಂಚನೆ ಆಗ್ತಾ ಇದೆ. ಸೊ ಹಾಗಾಗಿ ನಮ್ಮ ಕೃಪಾ ಸಂಘಟನೆ, ನಮ್ಮ ಖಾಸಗಿ ಶಿಕ್ಷಣ ಸಂಸ್ಥೆ ಅದು ಅದು ಕೂಡ ಆಗಿರೋದು, ಅದು ಅನುದಾನಿತ, ನಮ್ದು ಅನುದಾನ ರಹಿತ, ಬಟ್ ಅನುದಾನಿತನೂ ಕೂಡ ನಾವು ಅದಕ್ಕೆ ಸೇರ್ಕೊಂಡಿರೋದ್ರಿಂದ ಸೊ ನಾವು ಅವರಿಗೆ ಸಪೋರ್ಟ್ ಮಾಡಬೇಕು ಅನ್ನೋ ನಿರ್ಧಾರವನ್ನ ನಮ್ಮ ಸಂಘಟನೆ ಮೊದಲನೇ ದಿನನೇ ನಿರ್ಧಾರವನ್ನ ನಾವು ಮಾಡಿದ್ವಿ. ಸೊ ಅದರ ಮುಖೇನ ಇವತ್ತು ಈ ಒಂದು ಸಭೆಯನ್ನ ಆಯೋಜಿಸಿ ನಮಗೆ ಹೋರಾಟಕ್ಕಿಂತ ಹೆಚ್ಚಾಗಿ ಕಾನೂನು ಮೊರೆ ಹೋಗೋದೇ ಸೂಕ್ತ ಅಂತ ನಿರ್ಧಾರವನ್ನ ಮಾಡಿ ಈ ಸಭೆಯಲ್ಲಿ ನಿರ್ಣಯವನ್ನ ತಗೊಂಡ್ವಿ. ಸಭೆ ನಿರ್ಣಯದಂತೆ ನಾವಿನ್ನ ಕೋರ್ಟ್ ಮೊರೆ ಹೋಗ್ಬೇಕು ಅಂತೇಳಿ ನಿರ್ಧಾರ ಮಾಡಿದ್ವಿ.
ಮತ್ತೊಬ್ಬರು ನಾಗರಾಜ್ ಅವರು, ಕಾಲ್ಪನಿಕ ವೇತನವನ್ನೇ ನಂಬಿಕೊಂಡು ಅನುದಾನಿತ ಶಾಲಾ ಶಿಕ್ಷಕರು ಎಷ್ಟು ಸಾವಿರ ಸಂಖ್ಯೆಯಲ್ಲಿದ್ದಾರೆ ಮತ್ತೆ ಎಷ್ಟು ವರ್ಷದಿಂದ ಹೋರಾಟ ನಿಮ್ದು?
ಸರ್, ಕಾಲ್ಪನಿಕ ವೇತನ ಸಮಸ್ಯೆಗೆ ಸಂಬಂಧಪಟ್ಟಂತೆ ಐದು ಸಾವಿರ ನೌಕರರು ನ್ಯಾಯಾಲಯದಲ್ಲಿ ಮೊಕದ್ದಮೆಯನ್ನು ಹೂಡಿದ್ದಾರೆ. ಅದರಲ್ಲಿ ಪದ್ಮನಾಭ ಪದ್ಮನಾಭ ಅವರ ಕಡೆನೇ ಮೂರು ಸಾವಿರ ಕೇಸ್ಗಳು ಇದ್ದಾವೆ. ಇನ್ನು ಉಳಿದ ಏಳೆಂಟು ಜನ ಲಾಯರ್ಗಳು ಉಳಿದ ಕೇಸ್ಗಳನ್ನು ಹಂಚ್ಕೊಂಡಿದ್ದಾರೆ. ಸುಮಾರು ಎರಡು ಸಾವಿರದ ಹದಿನೈದರಿಂದನೂ ಇಲ್ಲಿವರೆಗೂ ಕೇಸು ತಳ್ಕೊಂತಾನೆ ಬರ್ತಾ ಇದೆ. ಹತ್ತು ಮೂರು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಲಾಸ್ಟ್ ಕೊನೆ ಹಿಯರಿಂಗ್ ನಡೀತು. ಅವತ್ತು ಸರ್ಕಾರದ ಹೆಚ್ಚುವರಿ ಅಡ್ವೊಕೇಟ್ ಜನರಲ್ ಜಾನ್ ಚಂದಪ್ಪನವರು ಒಂದು ಪ್ರಶ್ನೆಯನ್ನು ಎತ್ತಿದ್ರು. ಸರ್, ಶಿಕ್ಷಣ ಕಾಯ್ದೆ ಎಂಬತ್ಮೂರರ ನಿಯಮ ಎಂಬತ್ತೇಳನ್ನು ಯಾರೂ ಪ್ರಶ್ನೆ ಮಾಡಿಲ್ಲ, ಈಗಲೂ ಅಸ್ತಿತ್ವದಲ್ಲಿದೆ ಅಂತೇಳಿ ನ್ಯಾಯಾಧೀಶರ ಗಮನಕ್ಕೆ ತಂದಾಗ ನ್ಯಾಯಾಧೀಶರು ನೀವು ಪ್ರಶ್ನೆ ಮಾಡಿದ್ದೀರಿ ಏನ್ರಿ ಅಂದರು. ನಮ್ಮ ಲಾಯರ್ಗಳು ವಕೀಲರುಗಳು ಹೌದು ಮಾಡಿದ್ದೀವಿ ಅಂದರು. ದಾಖಲೆ ಕೊಡ್ರಿ ಅಂದರು. ಇವ್ರು ಒಬ್ರು ಮುಖ ಒಬ್ಬರು ನೋಡ್ಕೊಂತ ಅತ್ಲ ಇತ್ಲ ತಿರ್ಗಾಡ್ಕೊಂತ ಇದ್ರು. ಕೊನೆಗೆ ಅವ್ರ ಫೈಲ್ ಕಟ್ಟಿ ಡೇಟ್ ಕೊಡದಂಗೆ ಬೇರೆ ಕೇಸನ್ನು ತೆಗೆದುಕೊಂಡ್ರು. ಈ ಸನ್ನಿವೇಶಗಳ ಹಾಗಾಗಿ ಅನಿವಾರ್ಯವಾಗಿ ನಾವು ಇವತ್ತೊಂದು ತೀರ್ಮಾನಕ್ಕೆ ಬಂದಿದ್ದೇವೆ. ಈ ಲಾಯರ್ಗಳನ್ನು ನಮ್ಮ ಈಗ ಏನು ಕೇಸ್ ಕೊಟ್ಟಿದ್ದೇವೆ ಇವರಿಗೆ ನಾನು ಹೈಕೋರ್ಟಿಗೆ ನಾಲ್ಕು ಬಾರಿ ಹೋಗಿ ಎಂಕ್ವೈರಿ ಮಾಡಿ ನೀವು ಮಧ್ಯಂತರ ಅರ್ಜಿಯನ್ನು ಹಾಕಿ ಅಂತೇಳಿ ಹೇಳಿದ್ರು. ಹಾಕಿದೇವಿ ಹಾಕಿದೇವಿ ಅನ್ಕಂತಾನೆ ಕಾಲ ತಳ್ತಾ ಇದ್ದಾರೆ ಹೊರತು ಇವರು ಮಧ್ಯಂತರ ಅರ್ಜಿನೇ ಹಾಕಿಲ್ಲ. ಅರ್ಜಿ ಹಾಕಿದ್ರೆ ಕೋರ್ಟ್ ಮುಂದೆ ಕೇಸ್ ಬರುತ್ತೆ. ಇವ್ರು ಯಾಕೆ ಆಗ್ತಾ ಇಲ್ಲ ಅನ್ನೋದನ್ನು ಮನ್ಸು ಬಿಚ್ಚಿ ಮಾಡ್ತಾ ಮಾತಾಡ್ತಾ ಇಲ್ಲ. ಹಾಗಾಗಿ ಎನ್ ಒ ಸಿ ತಗೊಂಡು ಬೇರೆ ಲಾಯರ್ಗಳು ಲಾಯರ್ಗಳಿಗೆ ಕೇಸನ್ನು ಕೊಟ್ಟು ಅಲ್ಲಿ ನ್ಯಾಯ ಪಡ್ಕೊಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೇವೆ. ಈಗಿರೋ ಲಾಯರ್ ಹತ್ರನೂ ಆಗಲಿ ಹೊಸ ಲಾಯರಿಗೆ ನಾವು ಕೇಸ್ ಕೊಟ್ಟರುವ ನಂದಂತ ನಾನಂತೂ ಪೆನ್ಷನ್ ತಗೊಂಡೇ ತಗೊಂತೇನೆ ಶತಸಿದ್ಧ. ನಂದು ಇಲಾಖೆ ಆದೇಶನೂ ಆಗೈತಿ, ಸುಪ್ರೀಂ ಕೋರ್ಟ್ ಆದೇಶನೂ ಆಗೈತಿ, ನಾನು ತಗೊಳೋದಂತೂ ಗ್ಯಾರಂಟಿ. ಆ ಕುತಂತ್ರಕ್ಕೆ ಬಲಿಯಾಗಿ ಡಿಲೇ ಆಗ್ತಾ ಇದೆ. ಹಾಗಾಗಿ ಸರ್ಕಾರ ಮತ್ತು ನ್ಯಾಯ ನ್ಯಾಯಾಲಯ ಇನ್ನು ಮುಂದಾರು ಎಚ್ಚೆತ್ಕೊಂಡು ಇಮ್ಮಿಡಿಯೇಟಾಗಿ ಆ ತೀರ್ಪನ್ನು, ನ್ಯಾಯಾಲಯದ ತೀರ್ಪನ್ನು ಸರ್ಕಾರನೂ ಗೌರವಿಸ್ಬೇಕು, ನ್ಯಾಯಾಲಯನೂ ತುರ್ತಾಗಿ ತೀರ್ಪನ್ನು ಕೊಡಬೇಕು ಅಂತೇಳಿ ನಾನು ಆಗ್ರಹ ಮಾಡ್ತಾ ಇದ್ದೀನಿ.
ಸರ್, ಈಗ ಎಷ್ಟು ಸಾವಿರ ಸಂಖ್ಯೆಯಲ್ಲಿ ನಿಮ್ಮ ಅನುದಾನಿತ ಶಾಲಾ ಶಿಕ್ಷಕರಿಗೆ ಕಾಲ್ಪನಿಕ ವೇತನ ಅಡಿಯಲ್ಲಿ ಬರ್ತಾರೆ? ಎಷ್ಟು ಸಾವಿರ ಸಂಖ್ಯೆಯಲ್ಲಿ ಈಗ ಕೇಸನ್ನ ಫೈಲ್ ಮಾಡೋದಕ್ಕೆ ನೀವು ಸಿದ್ಧತೆಯನ್ನ ಮಾಡ್ಕೊಂಡಿದ್ದಾರೆ?
ಸರ್, ಒಟ್ಟು ಅನುದಾನಿತ ಶಾಲಾ ಕಾಲೇಜುಗಳಲ್ಲಿ ಪ್ರಾಥಮಿಕದಿಂದ ಪದವಿ ಕಾಲೇಜುಗಳ ತನಕ ಸರಿಸುಮಾರು ಅರವತ್ತು ಸಾವಿರ ಜನ ನೌಕರರಿದ್ದೇವೆ. ಆದರೆ ಅದರಲ್ಲಿ ಈ ಒಂದು ಸೇವಾ ಪರಿಗಣನೆಗೆ ಸಂಬಂಧಪಟ್ಟಂತ ನೌಕರರ ಸಂಖ್ಯೆ ಹಿಂದೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಒಂದು ಪ್ರಾಥಮಿಕ ವೇತನ ವರದಿ ಅಂತ ಸರ್ಕಾರ ಒಂದು ಸಮಿತಿ ಮಾಡಿತ್ತು ಹೊರಟಿ ನೇತೃತ್ವದಲ್ಲಿ. ಆ ಸಮಿತಿ ಕೊಟ್ಟಂತಹ ವರದಿ ಆಧಾರದ ಮೇಲೆ ಅವತ್ತಿನ ಕಾಲಕ್ಕೆ ಎರಡ್ ಸಾವಿರದ ಹದಿನಾಲ್ಕರ ಕಾಲಕ್ಕೆ ಇಪ್ಪತ್ತೆಂಟು ಸಾವಿರ ಜನ ನೌಕರರಿದ್ದರು. ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕು ಅಂತಂದ್ರೆ ಕೆಲವು ಹೊಸದಾಗಿ ಕೆಲವು ಶಾಲೆಗಳು ಗ್ರಾಂಟ್ ಆಗಿವೆ. ಆ ಶಾಲೆಗಳಲ್ಲೂ ಕೂಡ ಅನುದಾನ ರಹಿತ ಅವಧಿಯ ಶಿಕ್ಷಕರಿರ್ತಾರೆ. ಹಾಗೆ ಸರಿಸುಮಾರು ಒಂದು ಮೂವತ್ತು ಮೂವತ್ತರ ಮೂವತ್ತಕ್ಕಿಂತ ಮೇಲೆ ಮೂವತ್ತು ಸಾವಿರಕ್ಕಿಂತ ಹೆಚ್ಚು ಜನ, ಹಾ ಮೂವತ್ತೆರಡು ಸಾವಿರ ಜನ ನೌಕರರು ಹಿಂದಿನ ಸೇವೆಯನ್ನು ಪರಿಗಣಿಸಬೇಕು ಅಂತ ಹೇಳಿ ಆ ಒಂದು ಬಾಧೆಗೊಳಗಾಗಿದ್ದಾರೆ.
ಮೂವತ್ತೆರಡು ಸಾವಿರ.
ಅದರಲ್ಲಿ ಕೋರ್ಟ್ಗೆ ಹೋದಂಥವ್ರ ಪೈಕಿ ಒಂದು ಐದು ಸಾವಿರ ಜನ ಇದ್ದಾರೆ. ಆದ್ರೆ ಇವತ್ತು ಒಂದು ಇಡೀ ಸಂಘವಾಗಿ ನಾವು ನ್ಯಾಯಾಲಯಕ್ಕೆ ಹೋಗೋ ತೀರ್ಮಾನ ತಗೊಂಡಿರೋದ್ರಿಂದ ಬಹುಶಃ ನನಗನ್ಸೋ ಮಟ್ಟಿಗೆ ಒಂದು ಹತ್ತರಿಂದ ಹದಿನೈದು ಸಾವಿರ ಕೇಸ್ಗಳನ್ನು ನಾವು ಹಾಕ್ತಕ್ಕಂಥ ಒಂದು ಪ್ರಯತ್ನವನ್ನ ಮಾಡ್ತಾ ಇದೀವಿ. ಯಾಕೆ ನಾವು ಕೇಸನ್ನು ಹಾಕ್ ಕೇಸ್ ಹಾಕ್ತಕ್ಕಂಥ ಪ್ರಯತ್ನ ಮಾಡ್ತಾ ಇದೀವಿ ಅಂತಂದ್ರೆ ನಮಗೆ ಇದು ಫಂಡಮೆಂಟಲ್ ರೈಟ್ ಸರ್. ಯಾಕಂದ್ರೆ ನಮ್ಮ ಕಾನ್ಸ್ಟಿಟ್ಯೂಷನಿನ article three thirty four D ಏನ್ ಹೇಳುತ್ತೆ ಅಂತಂದ್ರೆ ಸಮಾನ ವೇತನ ಸಮಾನ ಉದ್ಯೋಗ ಅಂತ ಹೇಳ್ತದೆ. ಅಂದ್ರೆ ಈಗ ಹತ್ತೊಂಬತ್ತು ತೊಂಬತ್ತಕ್ಕಿಂತ ಮುಂಚೆ ಅವತ್ತಿ ಸೇವೆ ಸಲ್ಲಿಸ್ತಾ ಇದ್ದಂತ ಏಡೆಡ್ ಶಾಲೆ ನೌಕರ ಆತ ಹಿಂಬಾಕಿ ಸಮೇತವಾಗಿ ಪೆನ್ಷನ್ನು ಹಿಂಬಾಕಿ ಎಲ್ಲ ತಗೋತಾ ಇದ್ದ. ಅಂದ್ರೆ ತೊಂಬತ್ತಕ್ಕಿಂತ ಪೂರ್ವದಲ್ಲಿ ಇದ್ದಂತ ನೌಕರನಿಗೆ ನೀನು ಸರ್ವಿಸ್ ಎಲ್ಲ ಬೆನಿಫಿಟ್ಸ್ ಅನ್ನು ಕೊಟ್ಟು ಈಗ ಇತ್ತೀಚಿನ ಗ್ರಾಂಟ್ ಆಗ್ತಕ್ಕಂಥ ನೌಕರಿಗೆ ಕೊಡ್ತಾ ಇಲ್ಲ ಅಂತಂದ್ರೆ it's a violation of fundamental right. So ಹಂಗಾಗಿ ನಾವು ಇದನ್ನ ಕೋರ್ಟ್ಗೆ ಹೋಗಿ ಚಾಲೆಂಜ್ ಮಾಡಿ ನಮ್ಮ ಹಕ್ಕನ್ನು ಪಡ್ಕೊಳ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಅದ್ರ ಜೊತೆ ಜೊತೆಗೇನೆ ಸರ್ಕಾರದ ವಿರುದ್ಧ ಕೂಡ ನಾವು ಈಗಾಗಲೇ ಅನೇಕ ಬಾರಿ ಹೋರಾಟ ಮಾಡಿದ್ವಿ. ಆಮೇಲೆ ಏಕಾಏಕಿ ನಾವು ಈ ದೊಡ್ಡ ಮಟ್ಟದ ತೀರ್ಮಾನ ತಗೊಂಡಿಲ್ಲ ಸರ್. ಕಳೆದ ವರ್ಷ ನಾವು ಒಂದು ನೂರ ನಲವತ್ನಾಲ್ಕು ದಿನ ಹೋರಾಟ ಮಾಡಿದ್ವಿ. ಆ ಹೋರಾಟದಲ್ಲಿ ಈ ಸರ್ವಿಸ್ ಕೌಂಟ್ ಆಗ್ಲಿಲ್ಲ ಅನ್ನೋ ಕಾರಣಕ್ಕೇ ಫ್ರೀಡಂ ಪಾರ್ಕ್ ಅಲ್ಲಿ ನಮ್ಮ ನೌಕರರು ವಿಷ ಕೊಟ್ಟು ಸತ್ತೋಗಿದ್ದಾರೆ. ಹಾಗಾಗಿ ಆಮೇಲೆ ಇದು ಇದೇ ಸ್ವತಃ ಈ ಹಾಲಿ ಮುಖ್ಯಮಂತ್ರಿಗಳು ವಿರೋಧ ಪಕ್ಷದ ನಾಯಕರಾಗಿದ್ದ ಸಂದರ್ಭದಲ್ಲಿ ನಮ್ಮ ವಿರುದ್ಧ ಏನು ಕಾಯ್ದೆ ಮಾಡ್ಕೊಂಡಿದಾರಲ್ಲ ಎರಡ್ ಸಾವಿರದ ಹದಿನಾಲ್ಕರಲ್ಲಿ, ಆ ಕಾಯ್ದೆ ಆ ಪೂರ್ವಾನ್ವಯ ಮಾಡಿದ ತಪ್ಪು, ಅದನ್ನು ಭವಿಷ್ಯಾವರ್ತಿಯಾಗಿ ಜಾರಿ ಮಾಡ್ಬೇಕು ಅಂತ ಹೇಳಿ ಅಂದಿನ ಮುಖ್ಯಮಂತ್ರಿಗಳಿಗೆ ಪತ್ರ ಕೂಡ ಬರೆದಿದ್ದಾರೆ. ಸೊ ಹಾಗಾಗಿ ಇದು ನಮ್ದು ಫಂಡಮೆಂಟಲ್ ರೈಟ್ ಆಗುತ್ತೆ. ಆ ನಿಟ್ಟಿನಲ್ಲಿ ನಾವು ಹೋರಾಟವನ್ನು ಮಾಡ್ತಾ ಇದೀವಿ.
ಈಗ ಕೃಪಾ ಸಂಘಟನೆ ಕೂಡ ನೀವು ಬೆಂಬಲವನ್ನ ಕೊಡ್ತಾ ಇರ್ತೀವಿ.
ಹೌದು
ಈಗ ಅವರು ಕೂಡ ಸುಮಾರು ಕೇಸ್ಗಳಲ್ಲಿ ಗೆದ್ದಿರುವಂತದ್ದು. ಈಗ ಈ ಒಂದು ಸಂಘಟನೆಯಿಂದ ನಿಮ್ಗೆ ಎಷ್ಟು ಬಲ ಬಂದಂತಾಗಿದೆ
ಸರ್, ಏನಂತಂದ್ರೆ ನಾವು ನ್ಯಾಯಾಲಯದಲ್ಲಿ ಹೋರಾಟ ಮಾಡ್ತಾ ಇದೀವಿ ಬ್ಲೈಂಡ್ ಆಗಿ, ಅಂದ್ರೆ ಸಿಸ್ಟಮೆಟಿಕ್ ಆಗಿ ಮಾಡ್ತಾ ಇದ್ದಿಲ್ಲ, ನಾವು ಬ್ಲೈಂಡ್ ಆಗಿ ಮಾಡ್ತಾ ಇದ್ವಿ. ಆಮೇಲೆ ನಾವು ಗುಂಪಾಗಿ ಮಾಡ್ತಾ ಇದ್ದಿಲ್ಲ, ಇಂಡಿವಿಜುವಲ್ ಆಗಿ ನಾವು ಕೇಸ್ಗಳನ್ನ ಹಾಕೊಂಡಿದ್ವಿ. ಆದ್ರೆ ಕೃಪಾ ಸಂಘಟನೆ ಈಗಾಗಲೇ ನಮ್ಮ ಶಿಕ್ಷಣ ಇಲಾಖೆ ನಮ್ಮ ವ್ಯವಸ್ಥೆಗೆ ಮಾಡಿದಂತ ಕೆಲವು ತಪ್ಪುಗಳನ್ನು ಗುರುತಿಸಿ ಅವುಗಳನ್ನ ನ್ಯಾಯಾಲಯದಲ್ಲಿ ಪ್ರಶ್ನೆ ಮಾಡೋ ಮೂಲಕ ಸಾಕಷ್ಟು ವಿಷಯಗಳನ್ನ ನಾವು ತಾರ್ಕಿಕ ಹಂತಕ್ಕೆ ತಗೊಂಬಂತ ತಗೊಂಬಂದಂತ ಕೆಲಸವನ್ನ ನಮ್ಮ ಲೋಕೇಶ್ ಅವರ ನೇತೃತ್ವದಲ್ಲಿ ಅನೇಕ ಕೇಸ್ಗಳನ್ನ ನಾವು ನೋಡಿದ್ವಿ. ನೋಡಿದ್ ನಾನು ಕಳೆದ ವರ್ಷ ಅಂದ್ರೆ ಅವ್ರಿಗೆ ಹೇಳ್ತಾ ಇದ್ದೆ ನಾನು, ಇಲ್ಲ ಅಣ್ಣ ನೀನು ಅನೇಕ ಕೇಸ್ಗಳನ್ನ ನೀನು ಗೆಲ್ಸ್ಕೊ ಬಂದಿದೀಯಾ, ನೀನು ನಮ್ಮ ಸರ್ಕಾರ ವಿರುದ್ಧ ನಮ್ದು ಇದು ಬಹಳ ಜ್ವಲಂತ ಇದೆ, ಇದನ್ನ ನಾವು ಮಾಡೋಣ ಮಾಡೋಣ ಅಂತ ಹೇಳಿ ಅವ್ರಿಗೆ ಕನ್ವಿನ್ಸ್ ಮಾಡ್ತಾ ಇದ್ದೆ. ಮತ್ತೆ ಈ ಹಿಂದೆ ಕೂಡ ಕಳೆದ ವರ್ಷ ನಾವು ಎರಡ್ ಮೂರು ಸಭೆಗಳನ್ನ ನಾವು ಅವ್ರ ಒಟ್ಟಿಗೆ ಮಾಡಿದ್ವಿ. ಆದ್ರೆ ಅದಕ್ಕೊಂದು ಒಳ್ಳೆ ಸಮಯ ಬಂದಿದ್ದಿಲ್ಲ. ಈಗ ಮೆಂಟಲಿ ಫಿಸಿಕಲಿ ಅವರು ಫ್ರೀ ಇದ್ದಾರೆ, ನಾವು ಎಲ್ಲರೂ ನಮಗೂ ಒಂದು ಒಳ್ಳೆ ಸಂದರ್ಭ ಬಂದಿದೆ. ಹಾಗಾಗಿ ಇವತ್ತಿಂದ ನಾವು ಏನ್ ಮಾಡ್ತೀವಿ, ಅವ್ರ ಸಹಾಯ ಸಂಪೂರ್ಣ ತಗೊಂಡು ಆ ಈ ಒಂದು ನ್ಯಾಯಾಂಗೀಯ ಚಳವಳಿ ನಮ್ಮ ಹೋರಾಟವನ್ನು ಮುಂದುವರಿಸ್ತೀವಿ.
ಸರ್? ಈಗ ಕಾಲ್ಪನಿಕ ವೇತನ ಒಂದು ಸಮಿತಿಯನ್ನ ಮಾಡ್ಕೊಂಡಿದ್ದೀವಿ. ಈಗ ನೀವು ಯಾವತ್ತು ಕೇಸನ್ನ ಫೈಲ್ ಮಾಡ್ಬೋದು ಅಂತ?
ಇದೇ ತಿಂಗಳಲ್ಲೇ ಅದಕ್ಕೆ ಇಂಪ್ಲೀಡ್ ಹಾಕ್ಬಿಟ್ಟು ಕೇಸಸ್ ಅನ್ನ ನಾವು ಮೆಮೊ ಮೂವ್ ಮಾಡಿ ಕೇಸನ್ನ ಕೋರ್ಟ್ ಮುಂದೆ ತರಿಸ್ಕೋಬೇಕು ಅಂತ ಇದ್ದೀವಿ. ಸೊ ಈ ತಿಂಗಳಲ್ಲಿ ಮೆಮೊ ತರಿಸ್ಕೊಂಡ್ರೆ ಅದು ತೀರ್ಮಾನನೂ ಬಹುಶಃ ಮುಂದಿನ ತಿಂಗಳು ಇಲ್ಲ ಈ ತಿಂಗಳಲ್ಲಿ ಆಗುತ್ತೆ ಅಂತ ನಾವು ಭಾವಿಸಿದ್ದೀವಿ. ಅದಕ್ಕೆ ಸರಿಯಾದಂತಹ ಕಾನೂನು ಪ ಪಂಡಿತರು ಮತ್ತೆ ಪರಿಣಿತರ ಜೊತೆ ಸಮಾಲೋಚನೆ ಮಾಡ್ತಾ ಇದ್ದೀವಿ. ಇದಾಗಲೇ ಕಳೆದ ಸುಮಾರು ಹದಿನೈದು ಇಪ್ಪತ್ತು ದಿವಸದಿಂದ ಚರ್ಚೆ ನಡೀತಾ ಇದೆ. ಸೊ ಬಹುಶಃ ಇನ್ನೊಂದು ಎರಡು ಮೂರು ದಿವಸದಲ್ಲಿ ನಿರ್ಣಯ ಆಗುತ್ತೆ. ಸೊ ಈಗ ನಮ್ಮ ಇಡೀ ಸಮುದಾಯ ನಮ್ಮ ಮೂರು ಜನಕ್ಕೆ ಮುಖಂಡತ್ವವನ್ನು ವಹಿಸಿತ್ತು. ಸೊ ಅವರ ಭರವಸೆ, ಅವರ ಉದ್ದೇಶ ಮತ್ತೆ ಅವರ ಗುರಿ ಸಾಧಿಸೋದಕ್ಕೆ ನಾವು ಕಂಕಣಬದ್ಧವಾಗಿ ನಿಲ್ತೀವಿ ಅಂತೇಳಿ, ಮತ್ತೆ ನಮ್ಮ ಕೃಪಾ ಸಂಘಟನೆಯಿಂದನೂ ಕೂಡ ನಮ್ಮ ಸಂಘಟನೆಯವರು ಕೂಡ ನನಗೆ ಅದರ ಜವಾಬ್ದಾರಿಯನ್ನು ವಹಿಸಿದ್ದಾರೆ.
ಸರ್, ಈಗ ಕಾಲ್ಪನಿಕ ವೇತನದಿಂದ ಎಷ್ಟು ಜನರಿಗೆ ಇದು ಅನುಕೂಲ ಆಗುತ್ತದೆ?
ಈಗಾಗಲೇ ಈಗಾಗಲೇ ಹೇಳಿರೋ ಪ್ರಕಾರ ಮೂವತ್ತ ಎರಡು ಸಾವಿರ ಜನ ಶಿಕ್ಷಕರು, ಕೆಲವರು ನಿವೃತ್ತಿಯನ್ನು ಹೊಂದಿದ್ದಾರೆ, ಅದರಲ್ಲಿ ಬಹುತೇಕ ಮಂದಿ ಕೆಲವರು ಸರ್ವಿಸಲ್ಲೂ ಕೂಡ ಇದ್ದಾರೆ ಇನ್ನೂ.
ಮೂವತ್ತು ಸಾವಿರ.
ಸೊ ಅವರು ಈಗ ರಿಟೈರ್ಡ್ ಆಗುವಾಗ ಏನು ತಗೊಳ್ಳದೆ ಮನೆಗೆ ಹೋಗುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ರಿಟೈರ್ಡ್ ಆಗಿರುವಂಥ ಸಾವಿರಾರು ಜನ ಶಿಕ್ಷಕರ ಬದುಕು ಬಹಳ ಕತ್ತಲೆಯಿಂದ ತುಂಬಿತ್ತು. ಸೊ ಕೆಲವರು ಮರಣನೂ ಕೂಡ ಹೊಂದಿದ್ದಾರೆ, ಅವರ ಫ್ಯಾಮಿಲಿ ಸಫರ್ ಆಗ್ತೈತೆ ಈಗ. ಸೊ ಹಾಗಾಗಿ ಡಿಸ್ಕ್ರಿಮಿನೇಷನ್ ನಿಲ್ಲಬೇಕು ಅನ್ನೋದು ನಮ್ಮ ಮೂಲ ಉದ್ದೇಶ. ಮತ್ತು ನಮ್ದು ಏನು ಶಿಕ್ಷಣ ಕಾಯ್ದೆ ಇದೆಯಲ್ಲ, ಆ ಶಿಕ್ಷಣ ಕಾಯ್ದೆಗೆ ಒಂದು ಬಲ ಬರಬೇಕು. ಸೊ ಶಿಕ್ಷಣ ಕಾಯ್ದೆನಲ್ಲೇ ಇಷ್ಟೊಂದು ಲೋಪ ಲೋಪ ಲೋಪಗಳನ್ನು ಹುಡುಕಿಕೊಟ್ಟು ಸಮಸ್ಯೆನಲ್ಲಿ ಸಿಕ್ಸೋದಿದೆಯಲ್ಲ, ಅದು ಆಗಬಾರ್ದು ಅನ್ನೋದು ನಮ್ಮ ಉದ್ದೇಶ.
ಇದಿಷ್ಟು ಏನಿವತ್ತು ಸಭೆಯನ್ನ ನಡೆಸಿ ಕಾಲ್ಪನಿಕ ವೇತನಕ್ಕೆ ಆಗ್ರಹಿಸಿ ಇವತ್ತು ಕೋರ್ಟ್ ಮೊರೆ ಹೋಗೋದಕ್ಕೆ ಒಂದು ನಿರ್ಣಯವನ್ನು ಕೈಗೊಂಡಿರುವಂಥದ್ದು. ಕೃಪಾ ಸಂಘಟನೆಯ ನೇತೃತ್ವದಲ್ಲಿ ಇವತ್ತು ಕೋರ್ಟ್ ಮೊರೆ ಹೋಗೋದಕ್ಕೆ ಎಲ್ಲ ಸುಮಾರು ಮೂವತ್ತು ಸಾವಿರಕ್ಕೂ ಹೆಚ್ಚು ಅನುದಾನಿತ ಶಾಲಾ ಶಿಕ್ಷಕರು ಇವತ್ತು ನಿರ್ಧಾರವನ್ನು ಕೈಗೊಂಡಿರುವಂಥದ್ದು.
ಹಾಗೆ ಲೋಕೇಶ್.
ಹೊರಗೆ ಹಾಕಿದ ಉದಾಹರಣೆನೂ ಅದಾವ್ರಿ. ಅರವತ್ತು ವಯಸ್ಸಿನ ನಂತರ ಎಲ್ಲೋ ಸೆಕ್ಯೂರಿಟಿ ಜಾಬ್ ಸೇರ್ಕೊಂಡ್ಮೇಲೆ ಅವನು ವಯಸ್ಸು ಗೊತ್ತಾದ್ಮೇಲೆ, ಸಾರಿ, ನಿಮ್ಮನ್ನು ತೆಗಿತೀವಿ ನಾವು, ಯಾಕಂದ್ರೆ you are above sixty, you are not eligible for anything.